ಹಲೋ.
ಏನ್ ಮಾಡ್ತಿದೀಯಾ?
ಏನೂ ಇಲ್ಲ, ನೀನೇನು ಮಾಡ್ತಾಯಿದ್ದೀಯಾ?
ಸುಮ್ನೆ ಮಲ್ಕೊಂಡಿದ್ದೆ.
ಯಾಕೆ?
ಮನೇಲಿ ಯಾರು ಬಂದಿದ್ದಾರೆ ರಿಲೇಟಿವ್ಸು, ಅದಕ್ಕೆ ಮಾತಾಡಕ್ಕಾಗಲ್ಲ, ನಿಧಾನಕ್ಕೆ ಮಾತಾಡ್ತಿದ್ದೀನಿ.
ಹೌದಾ, ಏನು ಪ್ರಾಬ್ಲಮ್ ಇಲ್ಲ ಹೇಳು. ಯಾಕೆ ಮಲ್ಕೊಂಡಿದ್ಯಾ?
ಏನು?
ಯಾಕೆ ಮಲ್ಕೊಂಡಿದ್ಯಾ?
ಊಟ ಮಾಡ್ದಾ?
ಹ್ಞೂ ಆಯಿತು, ನಿಂದು? ಹಲೋ.
ವಾಯ್ಸ್ ಬ್ರೇಕ್ ಆಗ್ತಿದೆ.
ಆಯಿತು, ನಿಂದು ಅಂದೆ.
ನಂದು ಜಸ್ಟ್ ಆಯ್ತು ಇವಾಗ.
ಏನು ತಿಂದೆ?
ಅನ್ನ ಸಾಂಬಾರು.
ಯಾಕೆ, ನೆಂಟರು ಬಂದಿದ್ದಾರೆ, ಏನೋ ಸ್ಪೆಷಲ್ ಮಾಡೋದಲ್ವಾ?
ಅದೇ ಅನ್ನ ಸಾಂಬಾರೇ ಸ್ಪೆಷಲು.
ಹೌದಾ?
ಕಾರ್ತಿಕ್ ಮಾಸ ಅಲ್ವಾ, ನಾನ್ ವೆಜ್ ತಿನ್ನಲ್ಲ.
ಹ್ಞೂ ಹ್ಞೂ.
ಹ್ಮ್.
ನಮ್ಮ ಮಾವನ ಮನೇಲಿ ಕಾರ್ತಿಕದಲ್ಲಿ ಮಟನ್ ಚಿಕನ್ ಮಾಡಲ್ಲ.
ಹ್ಮ್, ಮಾಡಲ್ಲ.
Okay okay.
ಆದ್ರೆ ಟೆನ್ಷನ್ ತಗೋಬೇಡ, ಆರಾಮಾಗಿ ಹೊರಗಡೆ ಹೋಗಿ ತಿನ್ಕೊಂಡ್ ಬರೋಣ.
ಹಾಂ ಹಾಂ.
<laughs>
ಮತ್ತು ಹೇಳು.
ಇನ್ನೇನ್ ಸಮಾಚಾರ? ಯಾಕೆ ಕಾಲೇ ಮಾಡ್ಲಿಲ್ಲ?
ಕೈ ಮಾಡೋಣ ಅಂತ.
ಹಾ.
ಕೈ ಮಾಡೋಣ ಅಂತ.
ಏ ಲೂಸೆ.
ನೀನು.
I love you.
ಆಗಿಟ್ಟು.
ಈ ಚಳಿ ಚಳಿಗೆ ಏನು ಅನ್ಸಲ್ವಾ ನಿನಗೆ?
ಅನ್ನಿಸ್ತಿದೆ.
ಏನ್ ಅನ್ಸುತ್ತೆ?
ಬಿಸಿ ಮಾಡ್ಕೋಬೇಕು ಬಂದು ಅಂತ.
ಹಂಗ?
ಹ್ಞೂ.
ನಾನ್ ಬೇಡ್ವಾ?
ನೀನಿಲ್ದಲೆ ಹೆಂಗೆ ಬೆಂಕಿ ಹತ್ಕೊಳ್ಳುತ್ತೆ?
ಬೆಡ್ಶೀಟು.
ಹ್ಞೂ, ಅದೆಲ್ಲ ಟೆಂಪ್ರವರಿ.
ಹಾ, ಪರ್ಮನೆಂಟ್ ಅಂದ್ರೆ ಯಾವುದು?
ನೀನು.
ಹ್ಮ್. ಮತ್ ಬೇಗ ಮದ್ವೆ ಆಗ್ಬಿಡು.
ಆಗೋಣ ಬಾ.
ಚಳಿಗಾಲ ಬಂದ್ರೆ ತಲೆನೋವೇ ಇರಲ್ಲ, ನಿನಗೆ ಆಗ್ಲಿ ನನಗೆ ಆಗ್ಲಿ.
ಮುಂದಿನ ವರ್ಷ ಚಳಿಗಾಲ ಬರೋದ್ರೊಳಗಡೆ ಆಗ್ಬಿಡೋಣ.
ಹ್ಮ್.
ಹ್ಞೂ.
ಹಂಗಂತ ಅಂತದ್ ಬರೀ ತಳ್ಕೊಂಡ್ ಬಂದಿದ್ದೆ ಆಗೋಯ್ತು.
ನಿನ್ನ
ಮದ್ವೆನ.
ಮದುವೆ ನಾನೆಲ್ಲ ನಿನ್ನನ್ನು ತಿಳ್ಕೊಬಂದಿದ್ದೇನೆ ಅಂದ್ಕೊಂಡು.
ಹ್ಮ್, ಅದೊಂದ್ ಬಾಕಿ ಇತ್ತು.